ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಶಿಖರ್ ಧವನ್ RCB ತಂಡಕ್ಕೆ ಚಾಲೆಂಜ್ ಮಾಡಿದ್ದಾರೆ ಅಂತ ಹೇಳಬೇಕು. RCB ತಂಡ ಮತ್ತು ಪಂಜಾಬ್ ಮ್ಯಾಚ್ಗೆ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ ಶಿಖರ್ ಧವನ್ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ RCB ತಂಡ IPL 2024ನ ಸೋಲಿನಿಂದ ಆರಂಭ ಮಾಡಿದ್ರೆ ಅಂತ ಹೇಳ್ಬೇಕು. ಆದರೆ ಪಂಜಾಬ್ ಅವರು ಗೆಲುವಿನಿಂದ ಆರಂಭ ಮಾಡ್ರೆ ಅಂತ ಹೇಳ್ಬೇಕು. ನಮ್ಮ RCB ಒಂದು ಮ್ಯಾಚ್ ಸೋತಿರ್ಬೋದು, ಆದರೆ ಚೆನ್ನಾಗಿ ಆಡ್ತು ಅಂತ ಹೇಳ್ಬೇಕು. ಔಟ್ ಆಗಿ ರೀತಿ ನೋಡ್ತಾ ಹೋದ್ರೆ RCB ತಂಡ ಪವರ್ ಪ್ಲೇ 3 ವಿಕೆಟ್ ಕಳ್ಕೊಂಡು ನೋಡ್ತು ಅಂತಾರೆ, ಬಡಪಣ ವಿಕೆಟ್ ಕಳ್ಕೊಂಡು ನೋಡ್ತು ಅಂತಾರೆ. ಒಂದು 135 160 ಬಂದರೆ ಅದೇ ಸಾಕು ಅನ್ನೋಗಿತ್ತು ಅಂತ ಹೇಳ್ಬೇಕು. ಅಲ್ಲಿಂದ ಕಮ್ ಬ್ಯಾಕ್ ಮಾಡ್ಕೊಂಬಂದು 173 ನೋಡಿದ್ರು ನಮ್ಮ RCB ತಂಡ ಅಂತ ಹೇಳ್ಬೇಕು. ಏನಾದ್ರು ಒಬ್ಬ ಪ್ಲೇಯರ್ ನಿಂತು ಆಡಿತ್ತು ಅಂತಂದರೆ ಅವತ್ತಿನ ಮ್ಯಾಚಲ್ಲಿ ಅಂದರೆ ಮ್ಯಾಕ್ಸ್ವೆಲ್ ಆಗಿರ್ಬೋದು, ಡುಪ್ಲೆಸಿಸ್, ವಿರಾಟ್ ಕೊಹ್ಲಿ ಎಲ್ಲ ನಿಂತು ಆಡಿ ಕೊನೆ ತನಕ ಆಡಿತ್ತು ಅಂತಾರೆ ಇನ್ನೂ ಕೂಡ 200 ಮೇಲೆ ಆಗೋಂಥ ಮ್ಯಾಚ್ ಅಂತ ಹೇಳ್ಬೇಕು. ಅದಂತ ಮಾತ್ರ ಯಾರು ವಿಕೆಟ್ ಕಳ್ಕೊಂಡ ಕಾರಣದಾಗಿ RCB ತಂಡ ಹಿಂಜರಿತು ಅಂತ ಹೇಳ್ಬೇಕು. ಆದ್ರೆ ಒಳ್ಳೆ ಕಮ್ ಬ್ಯಾಕ್ ಮಾಡ್ಕೊಂಡು ಚೆನ್ನಾಗಿ ಆಡ್ತು ಅಂತ ಹೇಳ್ಬೇಕು. ಈಗ ಪಂಜಾಬ್ ಶಿಖರ್ ಧವನ್ ಏನಂತ ಮಾತಾಡ್ರಪ್ಪ ಅಂತಂತಾರೆ, ನಾವು RCB ತಂಡ ವಿರುದ್ಧ ಗೆಲ್ಲಲೇಬೇಕು ಅಂತ ಹೇಳ್ಬೇಕು. ನಾವು ಒಂದು ಮೊದಲೇ ಮ್ಯಾಚ್ ಗೆದ್ದಿದ್ದೀವಿ ಮತ್ತು ಈ ವರ್ಷ ಕಪ್ ಹೊಡಿಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ ಅಂತ ಹೇಳ್ಬೇಕು. ಮೊದಲೇ ಮ್ಯಾಚ್ ಗೆದ್ದಿದ್ದೀವಿ, ಈಗ ಅದೇ ರೀತಿ RCB ತಂಡದ ವಿರುದ್ಧ ಗೆದ್ದೆ ಅವರ ನಾವು ಸೇಡ್ ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಲಾಸ್ಟ್ ವರ್ಷ ನಾವು ಅವರ ವಿರುದ್ಧ 24 ರನ್ ಸೋತಿದ್ದು ಅಂತ ಹೇಳ್ಬೇಕು. ಈಗ ಸೋಲ್ಸೇ ಸೋಲಿಸ್ತೀವಿ ನಾವು RCB ತಂಡವ ಅಂತ ಶಿಖರ್ ಧವನ್ ಅವರು ಹೇಳಿದಾರೆ ಅಂತ ಹೇಳ್ಬೇಕು. ಹೌದು ಗುರು, ಲಾಸ್ಟ್ 2 ವರ್ಷ RCB ವಿರುದ್ಧ ಅವರು ಸೋತಿದ್ದು 24ರಿಂದ ಅಂತ ಹೇಳ್ಬೇಕು. ಈಗ ಅದು ಅವರ ಹೋಮ್ ಗ್ರೌಂಡ್ ಅಂತ ಹೇಳ್ಬೇಕು, ನಮ್ಮ ಹೋಮ್ ಗ್ರೌಂಡಿಗೆ ಬಂದಾರೆ ಅಂತ ಹೇಳ್ಬೇಕು. ನಮ್ಮ ಹೋಮ್ ಗ್ರೌಂಡ್ ಸೋಲಿಸಿದ ಚಾಲೆಂಜ್ ಹಾಕಿದ್ದಾರೆ ಅಂತ ಹೇಳ್ಬೇಕು. RCB ತಂಡ ಸೋಲಿಸೋದು ಅಷ್ಟು ಸುಲಭ ಅಲ್ಲ ಗುರು. ಫಸ್ಟ್ನೇ ಮ್ಯಾಚು ಪ್ರಾಕ್ಟೀಸ್ ಇತ್ತಿಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರರು ಇವರೆಲ್ಲ ಬಂದಿದ್ದು, ಸಿರಾಜ್ ಆಗಿರ್ಬೋದು, ಇವರೆಲ್ಲ ಮ್ಯಾಕ್ಸ್ ಇವರೆಲ್ಲ ಬಂದಿದ್ದು ಯಾವಾಗಪ್ಪ, ಮ್ಯಾಕ್ಸ್ ಸ್ವಲ್ಪ ಬೇಗ ಬಂದಿದ್ದಾರೆ, ವಿರಾಟ್ ಕೊಹ್ಲಿ ಅವರೆಲ್ಲ ಬಂದಿದ್ದು ಯಾವಾಗಪ್ಪ ಅಂತಾರೆ. ಇನ್ನೇನು ಅನ್ಬಾಕ್ಸ್ ಇವೆಂಟ್ ಒಂದೇ ಸಹಿತ ನನಗೆ ಆಗ ಅನ್ಬಾಕ್ಸ್ ಇವೆಂಟಲ್ಲಿ ಪ್ರಾಕ್ಟೀಸ್ ಕೂಡ ಮಾಡಲ್ಲ ಅಂತ ಹೇಳ್ಬೇಕು. RCB ತಂಡ ಅಷ್ಟೊಂದು ಪ್ರಾಕ್ಟೀಸ್ ಮಾಡ್ತಿಲ್ಲ. RCB ಆಟಗಾರರು ಆರಿಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಪ್ರಿಪ್ರೇಷನ್ ಆಗಿದ್ರು ಅಂತ ಹೇಳ್ಬೇಕು. ಇನ್ನು ಮುಂದೆ RCB ತಂಡ ಮಾತಾಡ್ಸೋಕ್ಕಾಗೋದಿಲ್ಲ ಬೇರೆ ಟೀಮ್ಗಳು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋದು ನೆಕ್ಸ್ಟ್ ತಡ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಟಾಟಾ, ಬಾಯ್ ಬಾಯ್ ಗುರು.